ನಿನ್ನೆ e sala cup namdu ಅಂದಿದ್ದಿ, ಇವತ್ತು ಹೆಣ್ಮಕ್ಳು ಅದನ್ನು ನಡೆಸ್ಕೊಟ್ರು. ಆದ್ರೆ ಮನಸ್ಸು ಯಾಕೋ ಸ್ಥಿರದಾಗ ಉಳಿವಲ್ದು ಯಜ್ಜ. ಗಂಡ್ಮಕ್ಳು ಯಾವತ್ತು ಗೆಲ್ತಾರ ಅದು ಗೊತ್ತಾಗೋಲ್ದು.
ಗೆಲ್ತಾರಪ್ಪ ಗೆಲ್ತಾರ, ಕಾಯ್ಬೇಕಷ್ಟ ಅದಕ್ಕ. ಒಳ್ಳೇದಾಕತಿ, ಎಲ್ಲ ಒಳ್ಳೇದಾಕತಿ. ಆದ್ರ ಅದನ್ನ ಹಾಳು ಮಾಡಾಕ ಮನುಷ್ಯಂಬ ಮಂಗ್ಯ ಸದಾ ಕುಣಿತಿರ್ತೈತಿ. ಆ ಮಂಗ್ಯನ್ನ ನಿನ್ ಹಿಡಿತದಾಗಿಟ್ಕೋ, ಎಲ್ಲ ಒಳ್ಳೇದಾಕತಿ. ಚಿಂತಿ ಮಾಡಬೇಡ, e sala cup ನಮ್ದ.
ನಿನ್ನೆ e sala cup namdu ಅಂದಿದ್ದಿ, ಇವತ್ತು ಹೆಣ್ಮಕ್ಳು ಅದನ್ನು ನಡೆಸ್ಕೊಟ್ರು. ಆದ್ರೆ ಮನಸ್ಸು ಯಾಕೋ ಸ್ಥಿರದಾಗ ಉಳಿವಲ್ದು ಯಜ್ಜ. ಗಂಡ್ಮಕ್ಳು ಯಾವತ್ತು ಗೆಲ್ತಾರ ಅದು ಗೊತ್ತಾಗೋಲ್ದು.
ಗೆಲ್ತಾರಪ್ಪ ಗೆಲ್ತಾರ, ಕಾಯ್ಬೇಕಷ್ಟ ಅದಕ್ಕ. ಒಳ್ಳೇದಾಕತಿ, ಎಲ್ಲ ಒಳ್ಳೇದಾಕತಿ. ಆದ್ರ ಅದನ್ನ ಹಾಳು ಮಾಡಾಕ ಮನುಷ್ಯಂಬ ಮಂಗ್ಯ ಸದಾ ಕುಣಿತಿರ್ತೈತಿ. ಆ ಮಂಗ್ಯನ್ನ ನಿನ್ ಹಿಡಿತದಾಗಿಟ್ಕೋ, ಎಲ್ಲ ಒಳ್ಳೇದಾಕತಿ. ಚಿಂತಿ ಮಾಡಬೇಡ, e sala cup ನಮ್ದ.
ಆತೆಜ್ಜ.
ಮನಸ್ಸು ಎಂಬೋ ಮಂಗ್ಯ.